ಹರ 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 ಮಹಾದೇವ ದೇವ ಜಗದೀಶ್ವರ ನೀಲಕಂಠ ಕೆಂಗಡೆಯ ನಂಜುಂಡ ರುಂಡ ಮಾಲಧರನಾದಂತಹ ಪರಮೇಶ್ವರ ಲಿಂಗಮಯನಾದಂತಹ ಜಗದೀಶ್ವರನಿಗೆ ಸಹಸ್ರ ಸಹಸ್ರ ನಾಮಾಂಕಿತವು. ಇಂತಹ ಸಹಸ್ರ ನಾಮಾಂಕಿತವನ್ನು ಪಡೆದಂತಹ ಯಾವಯ ಸರ್ವೇಶ್ವರ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರಹ ಓಂ ನಮಃ ಶಿವಾಯ, ಓಂ ನಮಃ ಶಿವ ಎಂಬ ಸವಿಯದ ನರ ಮಾನವರೇ ನೀವು ಕೇಳಿ. ಶಿವ ಎಂದು ದೈತ್ಯ ಸತ್ತ, ಶಿವ ಎಂದು ಸ್ವಾಮಿನಿ ಸತ್ತಳು. ಶಿವನಾಮ ಸ್ಮರಣೆ ಮಾಡಿದವರ ಪಾಡು ಹೀಗಾಗಿರಲು ಭವ ಹರ ಶಿವನೆಂಬ ನಿಜಗುಣಿ ಷಡಕ್ಷರಿಯ ಮಂತ್ರವು ಅನೇಕ ಮೋಸಗಾರರು ಶಿವೋಹಂ ಶಿವೋಹಂ ಎಂದು ಪ್ರಾಣ ಬಿಟ್ಟರಲ್ಲದೆ ಆ ಶಿವನೆಂಬ ದೈವವು ಯಾರನ್ನು ಕಾದಿರುವುದಯ್ಯ? ಆ ಶಿವನೆಂಬ ಆ ಶಿವನೆಂಬ ಕಲ್ಪ ಧ್ರುವು ಈ ಭುವನದಲ್ಲಿ ಇರಲಿಕ್ಕೆ ಈ ಭುವನದಲ್ಲಿ ಇರಲಿಕ್ಕೆ ಜನನ ಮರಣ, ಈ ಭುವನದಲ್ಲಿ ಇರಲಿಕ್ಕೆ ಜನನ ಮರಣ ಕ್ಷೇಮವೆತ್ತನದು. ತುತ್ತು ಬಳಕರ ಮಾತು ಸತ್ಯವೆಂದು ಒತ್ತಿಗೊಮ್ಮೆ ಸಿದ್ಧಾರೂಢ ಪತ್ತೆಯಿಲ್ಲದ ಸತ್ತ. ಇದನ್ನು ನೋಡಲಿಲ್ಲವೇನಯ್ಯ ಪರಮಾತ್ಮ, ಇದನ್ನು ಕಾಣಲಿಲ್ಲವೇನೋ ಪರಮಾತ್ಮ? ನಿನ್ನ ಲೀಲೆ ನಿನ್ನ ಲೀಲೆ ಬುದ್ಧಿಯೋ ಬ್ರಹ್ಮಸ್ವರೂಪ, ಬುದ್ಧಿಯೋ ಬ್ರಹ್ಮಸ್ವರೂಪ. ಬೆಳಗಾಗುತ್ತಲೇ ಎಲ್ಲರನ್ನು ಸೃಷ್ಟಿ ಮಾಡತಕ್ಕಂಥವನೇ ಬ್ರಹ್ಮದೇವ. ಮಧ್ಯಾಹ್ನಾಂತ ರಕ್ಷಕ. ಮಧ್ಯಾಹ್ನ ಹನ್ನೆರಡು ಗಂಟೆ ಸಂದರ್ಭದಲ್ಲಿ ಇರುವೊಂಬತ್ತು ಕೋಟಿ ಜೀವರಾಶಿಗಳಿಗೆ ಆಹಾರ ಸಂರಕ್ಷಣೆಯನ್ನು ಮಾಡುವಂತವನು ಶ್ರೀಮನ್ನಾರಾಯಣ. ಸಾಯಂಕಾಲ ಆದ ಮೇಲೆ ಎಲ್ಲರನ್ನು ಲಯ ಮಾಡತಕ್ಕಂಥವನೇ ನಮ್ಮ ಜಗದೀಶ್ವರ. ಯಾವ ಇಮ್ಮಡಳಿಯ ಸುಕ್ಷೇತ್ರದಲ್ಲಿ, ಯಾವ ಇಮ್ಮಡಳಿಯ ಸುಕ್ಷೇತ್ರದಲ್ಲಿ, ಯಾವ ಪರಮಾತ್ಮನಂತೆ ಕಂಗಳಿಸುವಂತಹ ಲಿಂಗಮಯನಾದಂತಹ ಪರಮಾತ್ಮ, ನಿನಗೆ ಲಿಂಗಮಯವಾದಂತಹ ಪ್ರಾಣ ಕೊಟ್ಟವರ್ಯಾರಯ್ಯ? ನಿನಗೆ ಲಿಂಗಮಯವಾಗಿ ಅವತರಿಸಲು ಪ್ರಾಣ ಕೊಟ್ಟವರು ಯಾರಯ್ಯ? ಕೊಟ್ಟವರು ಉಂಟು, ಕೊಟ್ಟವರು ಉಂಟು. ಆ ಕೊಡುವದಾತನೇ ಯಾವ ಯಾವ ಭೃಗು ಮಹರ್ಷಿ. ಒಮ್ಮೆ ಭೃಗು ಮಹರ್ಷಿಗಳು ಒಮ್ಮೆ ಗೃಹ ಭೃಗು ಮಹರ್ಷಿಗಳು ಯಾವ ಯಾವ ತ್ರಿಮೂರ್ತಿಗಳನ್ನು ಕಾಣಲು ಯಾವ ಯಾವ ಜಟಾಧಾರವನ್ನು ಹಿಡಿದುಕೊಂಡು ಯಾವ ಯಾವ ಕಂಕಣ ಭೂತರಾಗಿ ಕೊರಳಲ್ಲಿ ರುದ್ರಾಕ್ಷಿಯನ್ನು ತರಿಸಿಕೊಂಡು ಅಡಿಯಲ್ಲಿ ವಿಭೂತಿಯ ಧಾರಣೆಯನ್ನು ಮಾಡಿಕೊಂಡು ಒಮ್ಮೆ ನೇರವಾಗಿ ಬ್ರಹ್ಮಲೋಕಕ್ಕೆ ಬಂದಿಳಿದಿದ್ದಾನೆ. ಯಾವ ಯಾವ ಬ್ರಹ್ಮದೇವ ಯಾವ ಯಾವ ತನ್ನ ಸತಿಯಾದಂತಹ ಶಾರದೆಯನ್ನು ಒಳಗೊಂಡು ಯಾವ ಯಾವ ಸಂತಸ ಸಡಗರ ಸಂಭ್ರ ಸಂಭ್ರಮಣದಿಂದ ಸಂಭಾಷಣೆಯನ್ನು ಮಾಡುತ್ತಿದ್ದಾರೆ. ಆದರೆ ಭೃಗು ಯಾವ ಯಾವ ಭೃಗು ಶಾರದೆ ಬ್ರಹ್ಮನ ಮುಂದೆ ನಿಂತರೂ ಸಹ ಮಾತನಾಡಲಿಲ್ಲ. ಮಾತನಾಡದ ಕಾರಣ ಬಹಳ ಕೋಪಿಷ್ಠನು ಭೃಗು ಮಹರ್ಷಿ. ಆ ಕೋಪಿಷ್ಠನ ಆಗಲು ಕಾರಣ ಅವನ ಎಡಗೈ ಹೆಬ್ಬೆಟ್ಟಿನಲ್ಲಿ ಕಣ್ಣು. ಆ ಕಣ್ಣು ಇರುವುದು ಕಾರಣ ಮತ್ತೆ ಸಿಡಲಾತ್ಮಕನಂತೆ ಸಿಡಿಗಿ ಹೆಬ್ಬರಿಸುವಂತಹ ಆಕ್ರೋಶದ ಕುದಿಯುತ್ತಿರುವಂತಹ ಜ್ವಾಲೆ. ಅಂತಹ ಭೃಗು ಮಹರ್ಷಿ ಕೂಡಲೇ ಯಾವ ಬ್ರಹ್ಮನು ನನಗೆ ಮರ್ಯಾದೆಯನ್ನು ಕೊಡಲಿಲ್ಲ ಎಂದು ತಿಳಿದು ಬಿಟ್ಟು ಇಂದು ಮುಂದನ್ನು ನೋಡದೆ ಬ್ರಹ್ಮನಿಗೆ ಶಾಪವನ್ನು ಕೊಟ್ಟು ಬಿಟ್ಟಿದ್ದಾನೆ. ಈ ಭುವನ ಭೂಮಂಡಲದಲ್ಲಿ ನಿನಗೆ ಪೂಜೆ ಇಲ್ಲದಂತಾಗಲಿ ಎಂದು ಶಾಪವನ್ನು ಕೊಟ್ಟು ಬಿಟ್ಟಿದ್ದಾನೆ. ಅದೇ ಪ್ರಕಾರವಾಗಿ ಬ್ರಹ್ಮನಿಗೆ ದೇವಾಲಯ ಇದ್ದರೂ ಸಹ ಅದರಿಗೆ ಇತಿಹಾಸ ದೇವಾಲಯವು ಇದ್ದರೂ ಸಹ ಅದನ್ನು ಇತಿಹಾಸದಲ್ಲಿ ನಾವು ಸೇರ್ಪಡಿಸಬೇಕಾಗುತ್ತದೆ. ಅದೇ ಪ್ರಕಾರವಾಗಿ ಭೃಗು ಮಹರ್ಷಿಗಳು ನೇರವಾಗಿ ಕೈಲಾಸಕ್ಕೆ ಬಂದಿಳಿದಿದ್ದಾರೆ. ಆ ಕೈಲಾಸಕ್ಕೆ ಬಂದಿಳಿದ ಕೂಡಲೇ ಜಗನ್ಮಾತೆಯಾದಂತಹ ಪಾರ್ವತಾ ದೇವಿಯನ್ನು ತನ್ನ ತೊಡೆಯ ಮೇಲೆ ಕುಳ್ಳರಿಸಿಕೊಂಡು ಲಾಲಾಪಣೆಯನ್ನು ಆಡುತ್ತಿದ್ದಾರೆ. ಯಾವ ಯಾವ ಲಾಲಾಪಣೆಯನ್ನು ಆಡುತ್ತಿರುವುದನ್ನು ಕಂಡಂತಹ ಭೃಗು ಮಹರ್ಷಿಯು ಯಾವ ಯಾವ ಭೃಗು ಋಷಿ ಬಂದಿರುವುದನ್ನು ಕಂಡುಬಿಟ್ಟು ಪರಮಾತ್ಮ ಇತ್ತ ಕಡೆ ಪಾರ್ವತಾ ದೇವಿಯು ನಾಚಿಕೆಯಿಂದ ಸರಿದಿದ್ದಾಳೆ. ಆದರೆ ಯಾವಯ ಪರಮಾತ್ಮನು ಸ್ವಲ್ಪ ಮಟ್ಟಿಗೆ ನನಗೆ ಮರ್ಯಾದೆ ಕೊಟ್ಟಿದ್ದಾನೆ ಎಂಬ ಭಾವನೆಯಿಂದ ನಿನಗೆ ಮೂರ್ತಿಯಿಂದ ಪೂಜಿಸಿದರೆ ಮುಖ್ಯವಲ್ಲ, ನಿನಗೆ ಲಿಂಗಮಯವಾಗಿ ಪೂಜಿಸಬೇಕೆಂದು ಯಾವಯ ಆ ಪರಮೇಶ್ವರಿಗೆ ಶಾಪವನ್ನು ಇಟ್ಟಿದ್ದಾನೆ. ಆದ ಕಾರಣ ಯಾವಯ ಪರಮಾತ್ಮನು ಎಷ್ಟು ಯಾವ ಯಾವ ಪರಮಾತ್ಮನು ಎಲ್ಲ ಕಡೆ ಬಿಂದು ಬಿಂದುವಿನಲ್ಲಿ ರೂಪದಲ್ಲಿ ನಮಗೆ ನೋಡಲು ಅವಕಾಶವನ್ನು ಕೊಟ್ಟಿದ್ದಾನೆ. ಅದೇ ಪ್ರಕಾರವಾಗಿ ಯಾವ ಯಾವ ಉಪಾಯ ಕರ್ತಕ ಕಲಹ ಪ್ರಿಯನು ಯಾವ ಯಾವ ವೈಕುಂಠಾಧಿಪತಿಯಾದಂತಹ ಶ್ರೀಮನ್ನಾರಾಯಣ ಯಾವ ಲಕ್ಷ್ಮಿಯನ್ನು ತನ್ನ ಯಾವ ಲಕ್ಷ್ಮಿಯನ್ನು ಯಾವ ತನ್ನ ಪಕ್ಕದಲ್ಲಿ ಕುಳ್ಳರಿಸಿಕೊಂಡು ಯಾವ ಆನಂದದ ಸಂದರ್ಭದಲ್ಲಿ ಆ ಸಂತಸ ಸಂದರ್ಭದಲ್ಲಿ ನೇರವಾಗಿ ಭೃಗು ಮಹರ್ಷಿಯು ನೇರವಾಗಿ ಭೃಗು ಮಹರ್ಷಿಗಳು ಆ ಬ್ರಹ್ಮನು ನನಗೆ ಮರ್ಯಾದೆ ಕೊಡಲಿಲ್ಲ, ಅಷ್ಟೋ ಇಷ್ಟೋ ಎನ್ನದೆ ಶಿವನು ಸಹ ನನಗೆ ಮರ್ಯಾದೆಯನ್ನು ಕೊಡಲಿಲ್ಲ, ಈ ನಾರಾಯಣನು ಸಹ ಕೊಡುವುದಿಲ್ಲ ಎಂದು ತಿಳಿದು ಬಿಟ್ಟು ಯಾವ ಯಾವ ಭೃಗು ಮಹರ್ಷಿಯು ಯಾವ ಯಾವ ತ್ರಿಮೂರ್ತಿಗಳು ಬ್ರಹ್ಮ ಪರಮಾತ್ಮ ನನಗೆ ಮರ್ಯಾದೆಯನ್ನು ಕೊಡಲಿಲ್ಲ, ಈ ಮಹಾವಿಷ್ಣು ನನಗೆ ಮರ್ಯಾದೆ ಕೊಡುವುದಿಲ್ಲ ಎಂದು ತಿಳಿದು ಬಿಟ್ಟು ಯಾವಯ ಇನ್ನು ಮುಂದನ್ನು ನೋಡದೆ ಯಾವಯ ತನ್ನ ಎಡಗಾಲಿನಿಂದ ಯಾವ ಯಾವ ಮಹಾ ವಿಷ್ಣುವಿಗೆ ಪಾದ ಯಾವ ಯಾವ ವಧೆಯನ್ನು ತಿಂದಂತಹ ಮಹಾವಿಷ್ಣು ಯಾವ ಯಾವ ಭೃಗು ಮಹರ್ಷಿಯ ಪಾದವನ್ನು ಪಿಡಿದು ಬಿಟ್ಟು ಮೆಲ್ಲನೆ ಮೆಲ್ಲನೆ ಆ ಯಾವ ಸಮಾಧಾನವನ್ನು ಪಡಿಸಿದ್ದಾನೆ. ಸಮಾಧಾನವನ್ನು ಪಡಿಸುತ್ತಾ ಯಾವ ತನ್ನ ಹೆಬ್ಬೆಟ್ಟಲ್ಲಿದ್ದಂತಹ ಕಣ್ಣನ್ನು ತನ್ನ ಚಿಮಿಟಿಯಿಂದ ತಿಮಿದು ಬಿಟ್ಟಿದ್ದಾನೆ. ತಿಮಿದ ಕೂಡಲೇ ಯಾವ ಭೃಗು ಋಷಿಯ ಆ ಕೋಪ ಆಕ್ರೋಶವು ತಾಳ್ಮೆಯಿಂದ ಪರಿವರ್ತನೆಯಾಗಿದೆ. ಆದ ಕಾರಣ ಯಾವಯ ಭೃಗು ಮಹರ್ಷಿಯು ಯಾವಯ ಶ್ರೀಮನ್ನಾರಾಯಣನಿಗೆ ವೈಭವ ಪ್ರೇರಿತವಾದಂತಹ ವರಗಳನ್ನು ಕೊಟ್ಟು ಬಿಟ್ಟಿದ್ದಾನೆ. ಅದೇ ಪ್ರಕಾರವಾಗಿ ಯಾವಯ ಸುಕ್ಷೇತ್ರದಲ್ಲಿ ನೆಲೆಸಿರುವಂತಹ ಯಾವಯ ನೂತನವಾಗಿ ಯಾವಯ ನಿರ್ಮಿತವಾದಂತಹ ಯಾವಯ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಯಾವಯ ಕಳೆಯನ್ನು ಹೋಲಿಸುವಂತೆ ಯಾವಯ ಪರಮಾತ್ಮನ ಆತ್ಮಲಿಂಗವು ತೋರುವ ಬಾಹುಗಳಂತೆ ಕಾಣುವ ಯಾವಯ ಆ ಪರಮಾತ್ಮನ ಅಡಿದಾವರೆಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಅರ್ಪಿಸುತ್ತಿದ್ದೇನೆ. ಒಬ್ಬ ಶರಣ ಹನ್ನೆರಡನೇ ಶತಮಾನದಲ್ಲಿ ಒಬ್ಬ ಶರಣ ಹನ್ನೆರಡನೇ ಶತಮಾನದಲ್ಲಿ ಒಂದು ವಚನವನ್ನು ಪೇಳಿದ್ದಾನೆ. ಉಳ್ಳವರು ಶಿವಾಲಯನ್ನು ಮಾಡುವರಯ್ಯ, ಉಳ್ಳವರು ಶಿವಾಲಯನ್ನು ಮಾಡುವರಯ್ಯ, ನಾನೇನು ಮಾಡುವನು ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವನ್ನ ಕಳಸವಯ್ಯ. ಏ ಕೂಡಲ ಸಂಗಮ ದೇವ, ನೀನು ಬರುವ ಭವಾಂತರದಲ್ಲಿ ನಾನು ಬಂದು ನಿಂತಿರುವನಯ್ಯ. ಯಾವಯ್ಯ ಇಮಡಳಿಯ ಸುಕ್ಷೇತ್ರದಲ್ಲಿ ಶಿವನ ಆತ್ಮಲಿಂಗ ಲಿಂಗವದಂತೆ ಕಂಗಳಿಸುವಂತಹ ಯಾವಯ ಲಿಂಗಮಯನಾದಂತಹ ಆ ಪರಮಾತ್ಮನ ಮಹಿಮೆಯು ನಾ ಎಂತು ವರ್ಣಿಸಲಯ್ಯ, ನಾ ಎಂತು ವರ್ಣಿಸಲಯ್ಯ, ನಾನು ಎಂತು ವಿಸ್ತರಿಸಲಯ್ಯ. ಈ ಪಾತಾಳದ ಕೆಳಪಾದ ಸುರಲೋಕದ ಮೇಲೆ ಉತ್ತಮಂಗ, ಬ್ರಹ್ಮಾಂಡವೇ ಮುಕುಟ ಗಗನವೇ ಮುಖ, ಪ್ರಜ್ಞೆಗಳ ನೇತ್ರ ದೇಶ ದಿಕ್ಕುಗಳೇ ಬಾಗುಗಳು, ಮಹದಾಕಾಶವೇ ಶರೀರ ತರುಗಳೇ ತಲೆಯ, ಪುಣ್ಯ ಕರಸ್ಥಲ ಲಿಂಗ ನಕ್ಷತ್ರವೇ ಪುಷ್ಪ, ನಿತ್ಯ ಪೂಜೆ ಬೆಳದಿಂಗಳೇ ವಿಭೂತಿ, ಪಂಚ ಬ್ರಹ್ಮವೇ ಪಂಚಾಕ್ಷರ ತತ್ವಗಳೇ ಜಪಮಾಲೆ, ವೇದವೇ ದಂಡ ಸಮುದ್ರವೇ ಕಮಂಡಲ, ವೇದ ಗಮನವೇ ವಾಕ್ಯ ಜ್ಞಾನ ಮುದ್ರೆಯೇ ಉಪದೇಶ, ಪೃಥ್ವಿಯ ಸಿಂಹಾಸನ ದಿನ ರಾತ್ರಿಯ ಅರಮನೆ, ಶಿವ ಜ್ಞಾನವೇ ಐಶ್ವರ್ಯ ನಿರಾಳವೇ ತೃಪ್ತಿ. ಅಂತಹ ಚೈತನ್ಯವುಳ್ಳ ಆ ಜಂಗಮ ಮೂರ್ತಿಗೆ ಒಮ್ಮೆ ನಾನು ತನ್ನ ನಮೋ ನಮ ಎನ್ನುತ್ತಿದ್ದೇನಯ್ಯ. ಸೌರಾಷ್ಟ್ರದ ಸೋಮೇಶ್ವರನ ಕಡೆಯಿಂದ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ ಎಂಬುವುದು ಷಡಕ್ಷರಿಯ ಮಂತ್ರವಯ್ಯ. ನಮಃ ಶಿವಾಯ ಎಂಬುದು ಪಂಚಾಕ್ಷರಿಯ ಮಂತ್ರವಯ್ಯ. ಆ ನಮಃ ಶಿವಾಯ ಷಡಕ್ಷರಿಯ ಮಂತ್ರ, ನಮಃ ಶಿವಾಯ ಓಂ ನಮಃ ಶಿವಾಯ ಮಂತ್ರವು ಪ್ರತಿನಿತ್ಯವೂ ನನ್ನ ಮನದಾಳದ ಮನದಾಳದಲ್ಲಾದರೂ ಸರಿ, ನನ್ನ ಕರ್ಣದ ಮೂಲಕವಾದರೂ ಸರಿಯೇ, ನನ್ನ ಉಚ್ಚಾರಣೆಯಿಂದ ಆ ಪರಮಾತ್ಮನ ಸ್ಮರಣೆ ಮಾಡಿದರೂ ಸರಿಯೇ, ಯಾವ ಆ ಓಂ ನಮಃ ಶಿವಾಯ ಓಂಕಾರವನ್ನು ನಾವು ಜಪಿಸಿದರೆ, ಸ್ಮರಿಸಿದರೆ, ಆರಾಧಿಸಿದರೆ ಆತ್ಮದಲ್ಲಿ ವಿಶ್ವಾಸವನ್ನಿಟ್ಟುಕೊಳ್ಳಬೇಕು. ಆತ್ಮದಲ್ಲಿ ವಿಶ್ವಾಸವನ್ನು ಇಟ್ಟುಕೊಂಡು ಆ ನಮಃ ಶಿವಾಯ ಎಂಬ ಶಿವ ಪಂಚಾಕ್ಷರಿಯ ಮಂತ್ರವು ಜಪಿಸಿದರೆ ಅನಂತ ಕೋಟಿ ಪಾತಂಕಗಳು ಪರಿಹಾರವಾಗಿ ಅನಂತ ಕೋಟಿ ಪುಣ್ಯವು ಲಭಿಸುವುದು. ದೇವ ಭದ್ರಕಾಳಿಯ ಗಂಡ ಶ್ರೀ ವೀರಭದ್ರ.